Harshapriya ನನಗೆ ಫಸ್ಟು ರಾಜು ಅವರಿಗೆ ಪರಿಚಯ. ಅವರು ನಮ್ಮ ಧಿಮಾಕೋಗೆ ಸಿನಿಮಾಗೂ ಮುಂಚೆನೇ ಎರಡು ಸಾಲು ಬರೆದಿದ್ರು, ಹುಚ್ಚಾನು ಬೇಜಾರಾಗಲ್ಲ, ದಡ್ಡ ಅನ್ನು ನಾನು ಚಿಂತೆ ಮಾಡಲ್ಲ ಅಂತ. ಆ ಎರಡು ಸಾಲು ಅದಾದಮೇಲೆ ಇಬ್ಬರು ಒಡನಾಟ ಆಗಿ ಹಾಡಾಯಿತು. ಅದಾದಮೇಲೆ ಆ ಸಿನಿಮಾದಲ್ಲಿ ಅದನ್ನೇ ಬಳಸ್ಕೊಂಡ್ವಿ. ಅದಾದಮೇಲೆ ಒಂದಷ್ಟು ವರ್ಷಗಳಾದಮೇಲೆ ಅವರು ಬೆಳೀತಾ ಬಂದರು, ನಾವು ನಮ್ಮದೇ ಆದ ರೀತಿಯಲ್ಲಿ ಬಂದ್ವಿ. ನಮ್ಮ ತಂದೆಯವರು ಅವ್ರಿಗೆ ಹರ್ಷಪ್ರಿಯ ಅಂತ ಹೆಸರಿಟ್ಟಿದ್ದು. ಕಡೆಗೆ ಅವರೇ ನನಗೆ ಕರೆದು ಝೀಯಲ್ಲಿ ಕೆಲಸ ಕೊಟ್ಟರು. ಇವತ್ತಿನ ದಿವಸ ಸಿನಿಮಾ ಮೇಲಿರೋ ಪ್ರೀತಿಗೆ ಅವರು ಫಿಕ್ಷನ್ ಹೆಡ್ ಅನ್ನೋ ಒಂದು ಸ್ಥಾನವನ್ನು ಬಿಟ್ಟು ಆ ಸಿನಿಮಾ ಪ್ರೀತಿಗೋಸ್ಕರ ಈ ಒಂದು ಸಿನಿಮಾ ಮಾಡಿದ್ದಾರೆ. ಅನ್ನಿಸ್ತು ನನಗೆ, ಅಂಥ ಒಂದು ಫಿಕ್ಷನ್ ಹೆಡ್ನ ಬಿಟ್ಟು ಸಿನಿಮಾ ಪ್ರೀತಿಗೋಸ್ಕರ ಆಚೆ ಬರಬೇಕಾ ಅಂತ. ಅವ್ರನ್ನ ಹುಚ್ಚ ಅಂದರೂ ಅವ್ರಿಗೆ ಬೇಜಾರಾಗಲ್ಲ, ದಡ್ಡ ಅಂದರೂ ಅವ್ರು ಚಿಂತೆ ಮಾಡಲ್ಲ ಅಂದಮೇಲೆ ಸುಮ್ಮನಾಗ್ಬಿಟ್ಟೆ. ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಈಗಾಗಲೇ ಅವರು ಅವರು ಹೇಳಿರೋ ಥರ, ನಾವು ಆ ಸಿನಿಮಾ ನೋಡಿರೋ ಥರ, ನಾವು ಅರ್ಥ ಮಾಡ್ಕೊಂಡಿರೋ ಥರ, ಇಬ್ಬರ ಜೀವನದಲ್ಲಿ ನಡೆಯುವ ಏನು ಪ್ಯಾರಲಲ್ ಸ್ಟೋರಿ ಅಂತ. ಮುಂಚೆ ಎಲ್ಲ ನಾವು ಈ ಸೌಂಡ್ ನೆಗೆಟಿವ್ ಮತ್ತು ಪಿಕ್ಚರ್ ನೆಗೆಟಿವ್ನ ಪ್ಯಾರಲಲ್ ಮಾಡ್ತಾ ಇದ್ವಿ. ಅದು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಸೌಂಡ್ ಇದು ಇದು ವಿಡಿಯೋನೇ ಒಂಥರ ಬರೋದು, ಸೌಂಡ್ ಇನ್ನೆಲ್ಲೋ ಒಂಥರ ಬರೋದು. ಅಂಥದ್ರಲ್ಲಿ ಇಬ್ಬರ ಕಥೆಯನ್ನು ಪ್ಯಾರಲಲ್ ಆಗಿ ಅಚ್ಚುಕಟ್ಟಾಗಿ ನೋಡುಗರಿಗೆ ಕುತೂಹಲ ಹುಟ್ಟಿಸುವ ರೀತಿಯಲ್ಲಿ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟ. ನೀವು ಕೇಳ್ಬೋದು, ಇಬ್ಬರ ಕಥೆಯಲ್ಲಿ ಮೂರನೇ ನಿನಗೇನು ಕೆಲಸ ಅಂತ. ಒಂದು ಎಲೆಯಲ್ಲಿ ಅವ್ರು ಹೇಳಕ್ಕೆ ಹೊರಟಿರೋ ಕಥೆ ಒಂದು ಮೃಷ್ಟಾನ್ನ, ಅಂದರೆ ಒಂದು ಒಳ್ಳೆ ಸಾರು ಒಳ್ಳೆ ಅನ್ನ ಅಂದರೆ, ನಾನು ಇದರಲ್ಲಿ ಒಂದು ಉಪ್ಪಿನಕಾಯಿ ಉಪ್ಪು ಹಪ್ಪಳನ ಏನೋ ಗೊತ್ತಿಲ್ಲ, ಬಟ್ ನನ್ನನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಕಥೆಗೆ ಬೇಕಾಗುವ ಒಂದು ಪ್ರಾಮುಖ್ಯತೆ ಈ ಪಾತ್ರದ ಮುಖಾಂತರ ತೋರಿಸಿದ್ದಾರೆ. ಈ ಸಿನಿಮಾನ ಏನೋ ಮೆಚ್ಚಿ ನಿರ್ಮಾಪಕರಿಗೆ ಆ್ಯಂಡ್ ಹರ್ಷಪ್ರಿಯ ಅವರ ಸಿನಿಮಾ ಪ್ರೀತಿಗೆ ಆ್ಯಂಡ್ ಅವರ ತಂಡಕ್ಕೆ, ಮುಖ್ಯವಾಗಿ ಅವರ ತಂಡಕ್ಕೆ ಆ್ಯಂಡ್ ನಮ್ಮ ಹೀರೋ ಹೀರೋಯಿನ್ಗೆ ಆ್ಯಂಡ್ ಇದು ಮುಖ್ಯವಾಗಿ ನಾನು ಹೇಳಬೇಕು ಅಂದರೆ ಅವರ ತಂಡಕ್ಕೆ ಇಲ್ಲಿವರೆಗೂ ಆಲ್ಮೋಸ್ಟು ಅವರ ಅವರ ಜೊತೆ ಜೊತೆಯಾಗಿ ಇಲ್ಲಿ ಅವ್ರ ಗಂಡ ಆದರೆ ಎಷ್ಟು ಜನ ಹೆಂಡ್ತಿರೋದಾರೋ ಗೊತ್ತಿಲ್ಲ, ಆ ಥರ ಒಂದು ಒಟ್ಟಿಗೆ ಕೆಲಸ ಮಾಡಿರುವಂಥ ಆ ಇಡೀ ತಂಡಕ್ಕೆ ತುಂಬ ತುಂಬ ಒಳ್ಳೆಯದಾಗಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ನಮಸ್ಕಾರ, thank you.